ಯವ್ವ ಯವ್ವ, ಅಯ್ಯೋ ಅಕ್ಕ, ಅವೇನ ಮಕ್ಕೊಂಡಾನ? ಹ್ಞೂ ಯಾಕ? ಹ್ಞೂ ನನ್ನ ಜಳಕಾತೆ ಬರ್ರಿ, ಯಾರು ಮಾಡ್ಯಾರ ಬರ್ರಿ. ಯಾಕ ಅದು ಅದು ಹ್ಮ್, ಆಕಿ ಬಂದಾಳಲ್ಲ ಹೊಸ ಸರಿ, ಇನ್ನೇ ಎದ್ದೇ ಇಲ್ಲ ನೋಡ. ಏನ ಆಲೆ ತಿರುಗಿ ಹೊತ್ತು ಒಂಬತ್ತು ಗಂಟೆ ಆತು, ಇನ್ನೇ ಎದ್ದಿಲ್ಲ. ಏನ ಏನು ಏನ್ಲೇ ಏನಾತ ಮುಂಜಾನೆದ್ದು ಏನೋ ನಿಂದು ರಾತ್ರಿ ಯಾಕ ನಿದ್ದೆ ಬರಲ್ಲ? ಈ ಒಟ್ಟು ಮಕ್ಕಳು ಅಂದ್ರೆ ಈ ಕಿರಿಕಿರಿ ಆತಾಗ. ಯವ್ವ ಅದು ಏನಂದ್ರ ಅಲ್ವೇ, ಆಕಿ ಆ, ನಿನ್ನೆ ನಮ್ಮ ಮನೆಗೆ ಸೊಸೆಯಾಗಿ ಬಂದಲ್ಲ ನೋಡ್ರಿ, ಒಂಬತ್ತು ಗಂಟೆ ಆತು ಇನ್ನೂ ಎದ್ದೇ ಇಲ್ಲ. ಅಲ್ವೇ ನಾವು ಈಕಿ ಹಿಂಗೆ ಸಡ್ಲು ಕೊಟ್ರ ನಾಳೆ ನಮ್ಮ ಮನ್ಯಾಗ ಹಿಂಗೆ ಮಳೆ ಮಾಡ್ತಾಳಿಲ್ಲ. ಏ ಈಕಿನ ಹಿಂಗೆ ಸಡ್ಲು ಕೊಡಬಾರ್ದು, ಏನು ನೋಡಿ ಈಕಿನ ಕೇಳೋಟು. ಏನ ಇನ್ನೂ ಎದ್ದಿಲ್ಲ? ಅಯ್ಯ ಇದೆಂತೈತೆ ಇದು ಪಡ್ಪೋಸಿ ಊರು ಪಡ್ಪೋಸಿ ಅಲ್ಲ, ಹೊಸ್ದಾಗಿ ಮದುವೆ ಆದ್ಮ್ಯಾಗ ಎಲ್ಲಾರು ಚಂದ ಎದ್ದು ಮನೆಗೆಲ್ಲ ಹೊರೆ ಮಾಡಿ ಪೂಜೆ ಗೀಜೆ ಮಾಡಿ ಎಲ್ಲರಿಗೂ ಅತ್ತಿ ಕಾಲು ನಮಸ್ಕಾರ ಮಾಡಿ ಎಲ್ಲ ಇಟ್ಟು ಮಾಡ್ತಾರೆ. ಏನೋ ಒಂಬತ್ತು ಗಂಟೆಗೆ ಎತ್ತಿ ಇನ್ನೂ ಬಿಟ್ಕೊಂಡು ಅಂತ ಅಲ್ಲಿ ಶ್ರೀಕಾಂತ್ ಏನಾಗೈತೆ ಹೇಳಕ್ಕ ಹೇಳ್ಬೇಕಿಲ್ಲ ಇತ್ತಗ. ಅಯ್ಯ ಆತ ಎದ್ದು ಜಳಕ ಮಾಡಿ ಆಫೀಸಿಗೆ ಹೋಗ್ಬೇಕಲ್ಲ, ಆ ತಡಿ ಆಗತನ ಈ ಕಿನ್ನ ಮಕ್ಕೊಂಡ ಏನಂತಿಲ್ಲ, ಮಕ್ಕಳು ಬಿಡೋನ್ ಸುಮ್ಬಿಟ್ಟಾನ. ಏನು ಹೌದಾ? ಹಂಗಿದ್ರೆ ಏನು ಅನ್ನೋಕೆ ಹೋಗ್ಬಾರ್ದು ಯವ್ವ, ಹಂಗಿದ್ರೆ ಏನು ಅನ್ನೋಕೆ ಹೋಗ್ಬೇಡ, ಸುಮ್ಮನಿರು. ಹೊಸ್ದಾಗಿಲ್ಲ ಆತ ಆತ್ನ ಹೆಂಡತಿಗೆ ಸುಮ್ಬಿಟ್ಟಾನ ನಾವೇನಾರ ಅಂದ್ರೆ ಆ ಮೊದ್ಲ ಇಷ್ಟಪಟ್ಟು ಮಾಡ್ಕೊಂಬಂದೀನಿ ಹಂಗೆ ಹಿಂಗೆ ಅಂತಾನಂತಾನ. ಬ್ಯಾಡ ತಡಿಬಿ, ಸ್ವಲ್ಪ ದಿವ್ಸ ಕಳೀಲಿ ನೋಡೋಣ ಹೆಂಗೈತೆ ವಾತಾವರಣ ನೋಡಿ ಹೇಳಕ್ ಬರುತ್ತೆ. ಹೌದೌದು, ನೀ ಹೇಳೋದು ಖರೆ ಐತಿ. ಈಗ ಹೊಸ್ದಾಗಿಲ್ಲ ಇರ್ಲಿ ಬಿಡು. ಆಮೇಲೆ ನಾವೇನಾರು ಹೆಚ್ಚು ಕಮ್ಮಿ ಹೇಳಕ್ ಹೋದ್ರೆ ಮತ್ತೆ ಈತ ಬತ್ ನಮಗೆ ಇಷ್ಟ ಅದ ಎದುರಾಗಿ ಇಲ್ಲ ನಾ ಹಿಂದೆ ಕರ್ಕೊಂಡು ಹೋಗ್ತೀನಿ ಅಂತ ಏನಾರ ಹಂಗಂದ್ರೆ ಇಲ್ಲ ಇಲ್ಲ ಬೇಡ ಬೇಡ, ನೋಡೋಣ ಸಮಯ ಬಂದಾಗ ನಾನು ಆಕಿ ತಿಳಿಸಿ ಹೇಳ್ತಂತ, ನೀವೇನು ಅನ್ನಕ್ಕೋಬೇಡ ಸುಮ್ಮನಿರಿ. ಏನು ನಾವು ಅಕ್ಕಿಗೆ ಹಂಚ್ಕೊಂಡು ಸುಮ್ಮನಿರ್ಬೇಕಾ? ತೋ ಹಂಚ್ಕೊಂಡಂತಲ್ಲ, ಏನಾರ ಅನ್ನಕ್ಕೆ ಹೋಗಿ ಸುಮ್ಮನೆ ಆತನ ಕೊಟ್ಟಾಗ ಯಾಕೆ ಇದು ಮಾಡ್ತಿ? ಸುಮ್ಮನಿರು, ಆಕೆ ರಾಣಿಗೆ ಅನ್ನಂಗೆ ಅನ್ನಕ್ಕೆ ಹೋಗ್ಬೇಡ, ಈಕಿಗೆ ಸುಮ್ಮನಿರು. ಆಕೆ ಕಮಲಿ ಎದ್ದಾಳಿಲ್ಲ? ಹ್ಞೂ ಆಕೆ ಎದ್ದಾಳ, ಎದ್ದೆಲ್ಲ ಕಸ ಪಸ ಹೊಡೆದು ಚಾಪ ಎಲ್ಲ ಮಾಡಿಟ್ಟಾಳ. ದಂದ ಅಕ್ಕಿ ಕಡೆ ಹೋಗ ಸಗಣಿ ಪಗಣಿ ಹೊಳ್ಯಾಕ. ಯಪ್ಪ ದೇವ್ರೇ, ಸಾಕು ಸಾಕಾಗೋತ್ ನೋಡು. ದೇವನಂತ ಮನೆ ಓಟು ಕಸ ಹೊಡೆದು ಕಲ್ಲೊರೆಸಿ ಅಡಿಗೆ ಮನೆದೆಲ್ಲ ಒಲಿ ಒರೆಸಿ ಚಾ ಮಾಡಿಟ್ಟು ಈಗ ನೋಡಿದ್ರೆ ಇಷ್ಟು ದನ ಯವ್ವ ಸಗಣಿ ಬಳಿಬೇಕು, ಹಾಲು ಹಿಂಡ್ಬೇಕು. ಯವ್ವ ಒಬ್ಬಾಕೆ ಭಾಳ ಪಡಿಪಾಟ್ಲ ಅನ್ಬಸಕತ್ ನಾವು. ಅಕ್ಕ ರಾಣಿ ಅಕ್ಕ ಎಷ್ಟು ಹೆಲ್ಪ್ ಮಾಡ್ತಿದ್ಲು ನನಗೆ. ಹ್ಞೂ ಈ ಅಕ್ಕನ ಯಾವಾಗ ಬರ್ತಾಳ ಗೊತ್ತಿಲ್ಲ. ಇವು ನೋಡ್ರೆ ದನ ತಿನ್ನೋ ತಿಂತಾವ ಬಿಡ್ತಾವು, ಇತ್ತಂದು ಕಟ್ಟಿ ತೆಗೆದು ಇತ್ತ ಗಿಡಂಗಿಲ್ಲ. ಚಹಾ ಕುಡಿದ ಗ್ಲಾಸ್ ಅಲ್ಲೇ ಕುಂಡಿಯಿಂದ ಇಟ್ಬಿಡ್ತಾರೆ. ತಗೋ ಮಾನ ಒಂದು ನಮೂನಿ ಆರ್ಸ್ಕೊಂಡು ಕಸ ಆರ್ಸಾರ ಆರ್ಸ್ತಾರಲ್ಲ ಹಂಗೆ ಇವರೆಲ್ಲೆಲ್ಲಿ ಒಳ್ಳೆ ಕುಡು ಕುಡಿದು ಬಿಟ್ಟಿರ್ತಾರೆ ನೋಡು. ಅವ್ನು ತೊಗೊಂಬಂದು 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 ಆರ್ಸ್ಕೊಂಡು ಆರ್ಸ್ಕೊಂಡು ಒಯ್ ತಿಕ್ಬೇಕು. ತಂದು ಒಂಚೂರು ಅಲ್ಲಿ ತಿಕ್ಕಲ್ಲರ್ ಗಿಡಕ್ಕೆ ಏನು ದಾಡಿನ ಅಡಿಗೆ ಮನೆ ತಂದು ಬಡಿಯಾಕ ಒಂದು ಒಂದು ಏನು ಕೆಲಸ ಮಾಡಂಗಿಲ್ಲ. ನಾನು ಒಬ್ಬಾಕೆ ಸಾಯ್ಬೇಕಾಗ್ತದ. ಹ್ಞೂ ಅಲ್ಲ, ನಾನು ಒಬ್ಬಾಕೆ ಯಾಕೆ ಅಷ್ಟು ಕಷ್ಟಪಡ್ಬೇಕು? ಬಂದಳಲ್ಲ ಹೆಂಗ ಇನ್ನೂ ಬೇಕು ಸೊಸಿ. ಅಕ್ಕಿ ನೋಡ್ತೀನಿ ಇನ್ನೂ ಎದ್ದೇ ಇಲ್ಲ. ಅಷ್ಟೊತ್ತಾದ್ರೂ ತಿರುಗಿ ಮನೆಯಲ್ಲೆಲ್ಲ ಅರ್ಧ ಹೊರೆ ಆತು. ಹ್ಞೂ ಅಕ್ಕಿ ಗಂಡನ ಎದ್ದಾಗಲೇ ಚಾಕಪಾಕ ಮಾಡಿ ನಾಷ್ಟ ಮಾಡಕತ್ತಾನ ರೆಡಿಯಾಗಿ ಹೋಗಕ ಇನ್ನ ಮಕ್ಕೊಂಡ್ರ. ಇವ್ರು ನೋಡು ಎಷ್ಟು ದರ ಮಾವರು. ಅವಾಗ ರಾಣಿ ಹಾಕಿದ್ದಾಗ ಆಕಿ ಯಾಕ ಏನು ಅಂತ ಒಳ್ಳೆ ನೋಡ್ತಿದ್ದಿಲ್ಲ. ಹ್ಞೂ ಆಕಿ ಒಂದು ಕಷ್ಟ ಕೇಳ್ತಿದ್ದಿಲ್ಲ, ನೋವು ಕೇಳ್ತಿದ್ದಿಲ್ಲ. ಅವ್ರ ಅಕ್ಕರು ಏನಾರು ಹಚ್ಕೊಟ್ರು ದನಕ್ಕೆ ಬಡಂಗ್ ಬೈಯೋದು ಜಗಳಾಡೋದು ಇದನ್ನ ಮಾಡ್ತಿದ್ರು. ಈಗ ನೋಡಿದ್ರ ಆಕೆ ಇಷ್ಟೊತ್ತತ್ ಮಕ್ಕೊಂಡಳು, ಆಕಿನ ಒಂದು ಮಾತು ಎಬ್ಸಿಲ್ಲ, ಒಂದು ಏನು ಒಂದಿಲ್ಲ ನೋಡು. ಇವ್ರು ನೋಡು ನಮ್ಮ ಅತ್ತೆ ಸುಮ್ದಳ, ಹಾಂ ಇವರೆಲ್ಲರೂ ಸುಮ್ಮನದಾರ. ಅದ ರಾಣಿ ಅಕ್ಕಗಾದ್ರೆ ಸುಮ್ ಬಿಡ್ತಿದ್ರು ಅಲ್ಲ, ಅದ ನಾನು ಇಷ್ಟೋ ತನಕ ಮಕ್ಕೊಂಡಿದ್ರೆ ಸುಮ್ ಬಿಡ್ತಿದ್ರು, ಹೆಂಗೆ ಬರ್ತಿದ್ರು ಹಂಗೆ ಉರ್ರ ಜಗಳಕ್ಕೆ ಒಂದು ಮಾತ್ರ ಒಂದು ಮಾತಿಗೆ ಆಕಿನ ಎಬ್ಸಿಲ್ಲ ನೋಡಿ ಯಾರು. ನಾನು ಯಾಕೆ ಸುಮ್ಬಿಡ್ಲಿ, ನಾನು ಯಾಕೆ ಒಬ್ಬಿಕೆ ಮಾಡ್ಲಿ? ಹೆಂಗೂ ಬಂದಲ್ಲ ಸಸಿ ಅಕ್ಕಕ್ಕೆ ದೊಡ್ಡಕ್ಕಿಲ್ಲ ಅಂದ್ರೆ ನತಿಗಂತಿ ಕೆಲ ಅಲ್ಲ. ಹ್ಞೂ ನಾನು ಕರಿತೀನಿ ಕೆಲಸ ಮಾಡಕ್ಕೆ, ಇಬ್ರು ಸೇರಿ ಮಾಡಮ್ಮ ಅಂತ ಹೇಳ್ತೀನಿ, ಮಾಡ್ತೀನಿ ತಡಿ. ಅಲ್ಲ ಈಕಿ ನಾನು ಏನಂತ ಕರೀಲಿ? ಅಕ್ಕ ಅಂತ ಅನ್ಬಕ್ಕ? ಹೋಗ ಹೋಗು, ಈಕಿಗೆ ಯಾಕೆ ಅಕ್ಕ ಅನ್ಲಿ?
ಮುಸುಡಿ ನೋಡಿದ್ರ ಅಕ್ಕ ಅನ್ನೋದೈತಾನೆ ಇದು ಓಡಿ ಬಂದದ್ದು. ಆಕಿ ನಮ್ಮ ರಾಣಿ ಅಕ್ಕಗಾದ್ರೆ ಅಕ್ಕ ಅನ್ನಕ್ಕ ಖುಷಿ ಬರ್ತಿತ್ತು. ಆಕಿ ನನ್ನ ಎಷ್ಟು ಬಂದಾಗಿತ್ರ ನಾನು ಎಷ್ಟು ಪ್ರೀತಿ ನೋಡ. ಆಕಿ ಕೊಟ್ಟು ಬಂಗಾರ ಸೀರೆಗಳು ನಾನು ಇನ್ನೂ ಹಂಗದು ಆಕಿ ನೆನಪಿನಾಗ. ಹಾಂ, ಆಕಿಲಿಂದಾನೇ ನಾನು ಇವತ್ತಿಷ್ಟೆಲ್ಲ ಇರೋದು. ಇದು ನೋಡಿದ್ರೆ ಮುಸುಂಡಿ, ಇದಕ್ಕೆ ನಾನು ಹೋಗಿ ಹೋಗಿ ಅಕ್ಕಂದ್ಲೇನು? ಇದಕ್ಕೆ ನಾ ಅಕ್ಕನಲ್ಲ, ಹೆಸರುಗೊಂಡ ಕರಿತೀನಿ.
ಏ ಹಸೀನಾ, ಹಸೀನಾ, ಅಯ್ಯೋ ಪಾಪ, ಜೋರ್ ನಿದ್ದೆಗದಳ ಬಿಡು.
ನೋಡಿದೆ ಮಾವಾರ ತಿರುಗಿ ಎಲ್ಲ ಸಜ್ಜಾಗಿ ನಾಷ್ಟ ಮಾಡಿ ಆಫೀಸ್ಗೆ ಹೋದ್ರು. ಈಗ ಇನ್ನೂ ಬಿದ್ಕೊಂಡು ಹೋಗೋಡು. ಎಂತೋ ದೇವ್ರಿ. ನಾನು ಬೇಕಂತನ ಮಕ್ಕೊಂಡಂಗೆ ನಾಟಕ ಮಾಡಿದೆ. ಇವರು ಹೋಗ್ಲಿ, ನಾನೇ ಗೆದ್ದು ಎಲ್ಲ ಕೆಲಸ ಮಾಡಲಿ ಮಾಡಿಕೊಂಡು ಅವರೇ ಹೋಗ್ತಾರ ದಿನ ಮಾಡ್ಕೊಂಡು ಹೋಗಂಗೆ. ಇವ್ರಿಗೆಲ್ಲ ನಾನೇ ಚಾಕ್ರಿ ಮಾಡಲಿ? ಅಷ್ಟಕ್ಕೂ ಮತ್ತೆ ಎದ್ದು ಮನೆಯಿಂದೆಲ್ಲ ಮಾಡ್ಬೇಕಂತ ನಾನು ನನಗಾಗಲ್ಲ. ನೈನಾ ನೈನಾ, ಎಮ್ಮೆ ಬಿದ್ಕೊಂಡಂಗೆ ಬಿದ್ಕೊಂಡ. ಗಂಡ ಆಫೀಸ್ ಕೊಂಟ ನಾನು ಅರಿವಿಲ್ಲ ಮಲ್ಲ. ಗಂಡ ಅಂತ ಗಂಡ, ಇವ್ ಏನು ಗೊತ್ತು ಗಂಡಂದು? ನೋಡು ಹೆಂಗೆ ಹಂಗೆ ಹೊರಕಿ ಬಿಡ್ತಾವ, ಎದ್ದದ್ ಹೊಳ್ಳೆ ಹೊಳ್ಳೆ ಮಕ್ಕೊಂತ. ನೈನಾ, ಏನೇನ ಇಷ್ಟಿದ್ದಾಳಿಕಿ ಅಕ್ಕ ನನ್ನ ಮರ್ಯಾದಿಲ್ದಂಗ ನನಗೆ ನೈನಾ ಅಂತ ಹೆಸರು ಅಂತ ಕರೀತಾಳ. ಅಲ್ಲ, ಅಕ್ಕ ಅನ್ಬೇಕು ಹೋದಿಲ್ಲಿಕ್ಕಿ ನನಗೆ. ನಾನು ಈ ಮನೆಗೆ ಈಗ ಈಗಿಂತ ದೊಡ್ಡ ಸೊಸಿ ನಾನು. ನೋಡು, ಅಕ್ಕ ಅನ್ನೋಲ್ ಮಾಡ್ತೀನಿ ಅಂತಾರೆ ಈಕಿ. ಏ, ಏನ ಅಂದಲ್ ನೀನು? ಏನಂದ ಏನ ಅಂದ ನಿನ್ನ ಮೇಲೆ ನೋಡೋಣ. ಓಹೋ ಹೋ, ಹಂಗಿದ್ರ ನೀನು ಇಷ್ಟೋ ತನಕ ನಾಟಕ ಮಾಡಕತ್ತಿದ್ದೆ? ಮಕ್ಕೊಂಡಿರ್ಗತ್ತೆ. ಮಕ್ಕೊಂಡಿರ್ಲಿಲ್ಲ, ಎಚ್ಚನಾದಿ. ಅಲ್ಲ, ಹೆಂಡ್ತಿ ಅಂತ ನೀನೇನ ಕುಳ ತಾಳಿ ಕಟ್ಕೊಂಡ್ ಬಂದಿದಿ. ಗಂಡಗೇನು ಬೇಕು ಏನ್ ಬೇಡ, ತಿಂತಾನ ಇಲ್ಲ ಉಂಟಾನ, ಗಂಡನ ಆರೈಕೆ ಮಾಡ್ಕೊಳ್ಳಾರ್ದಂಗ ಒಂಬತ್ತು ಹತ್ತು ಹಾಕ್ ಬಂದ್ರೆ ಇನ್ನ ಹಂಗ ಬಿದ್ಕೊಂಡಿದ್ದಿ. ಮತ್ತೆ ಏನ್ ಅಂತ ಈ ಚಂದಕ್ಕೆ ಎದಕ್ಕ ಬಂದ್ಯೋ? ಏ, ನಾಲ್ಗೆ ಬಿಗಿ ಹೇಳದ್ ಮಾತಾಡ. ನಾನು ಈಗ ನಿಮ್ಮ ಅಕ್ಕ, ಅಕ್ಕದಿನ ನಾನೀಗ. ಹ್ಞೂ, ಅಕ್ಕನ ಸ್ಥಾನದಾಗದೀನಿ. ಹೆಚ್ಚು ಕಮ್ಮಿ ಏನಾರು ಮಾತಾಡಿದೆ ಅಂದ್ರೆ ನೋಡು ಮತ್ತೆ. ಏನ, ನಿನಗ ಅಕ್ಕ ಅಂತ ಮರ್ಯಾದೆ ಕೊಡ್ಬೇಕಾ? ನೀನು ನನಗೆ ಅಕ್ಕನ? ಹ್ಞೂ, ನಾನು ಅಕ್ಕ ಅಂತ ಮರ್ಯಾದೆ ಕೊಡೋದು ರಾಣಿ ಅಕ್ಕಗಷ್ಟೇ, ನಿನಗಲ್ಲ. ನೀನು ಎಷ್ಟೊತ್ತಿದ್ರು ನೈನಾನೇ, ನಾನು ನಿನಗೆ ಕರೆಯೋದು ಅದನ್ನೇ. ಇಲ್ಲೋಡ, ಹೆಚ್ಚು ಮಾತಾಡಿದ್ರೆ ಅಂದ್ರೆ ಅತ್ತಿ ಕರೆದ ನಿನ್ನ. ಇಲ್ಲೋಡ, ಏನು ಮಾಡ್ಬೇಕಂತ ಮಾಡ್ತೀನಿ. ಹ್ಞೂ, ಕರಿ, ಏನು ಮಾಡ್ತಾರ? ಏನೋ ಒಂದು ನಾಲ್ಕು ಬೈತಾರ, ಬೈಸ್ಕೋತೀನಿ. ಆದ್ರೆ ಮಾತ್ರ ನಿನಗೆ ನಾ ಮರ್ಯಾದೆ ಕೊಡಲ್ಲ. ನೀನು ಎಷ್ಟೊತ್ತಿದ್ರು ಓಡಿ ಬಂದಿಕ್ಕಿ, ಈಗ ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತೇನೆ. ಹ್ಞೂ, ಮಕ್ಕೊಂಡ್ರಗತ್ತೆ ನಾಟಕ ಮಾಡ್ತಾ. ಮಾಮಾರಿದ್ರಂತ ಸುಮ್ಮನೆ ಬಿಟ್ಟಿನಿ. ಅವರು ಎದ್ದು ಆಫೀಸಿಗೆ ರೆಡಿಯಾಗಿ ಹೊಂಟ್ರು ಒಂದು ಮಾತು ಹೋಗ್ಬರಿ ಅಂತ ಅನ್ನಕ್ಕಾದ್ರೂ ಎದ್ದಿಲ್ಲ. ದರಿದ್ರ, ಊರ್ ದರಿದ್ರ. ಎದ್ ಬಾ, ಎದ್ ಬಂದ ನನ್ನ ಜೊತೆ ಕೆಲಸ ಮಾಡ್ಬಾ. ಏನು, ನಾನು ಕೆಲಸ ಮಾಡ್ಬೇಕಾ? ನಾನು ಕೆಲಸ ಮಾಡಕ್ ಕರೆಯಕತ್ತೀಯ? ಹ್ಞೂ, ನಾನು ಕೆಲಸ ಬಲ್ಸ ಮಾಡೋಕ್ಕಿಲ್ಲ. ನಾನು ಈಗ ಆಫೀಸ್ಗೆ ಹೋಗ್ಬೇಕು. ನಾನು ಈಗ ಜಳಕ ಮಾಡಿ ಬಡ ಬಡ ಆಫೀಸ್ಗೆ ಹೋಗ್ತೀನಿ. ನಾಷ್ಟ ಏನು ಮಾಡಿ ತೊಗೊಂಬ ನನಗೂ. ಹ್ಞೂ, ನಾಷ್ಟ ಬೇಕಾ ನಿನಗೆ? ಬಾ, ಅಲ್ಲಿ ಈಗ ಬಿಸಿ ಬಿಸಿ ಸಗಣಿ ತೆಗೆದು ಪುಟ್ಟಿಯಾಗಿ ತುಂಬಿಟ್ಟಿನಿ. ಪುಟ್ಟಿ ತಂದು ಮುಂದಿಡ್ತೀನಿ, ತಿನ್ನು. ಇಲ್ಲೋಡ, ಭಾಳ ಮಾತಾಡಕತ್ತಿ ನೀನ. ಮತ್ತೆ ಇಲ್ಲೋಡ, ಮತ್ತೆ ತಿರುಗಿಸಿ ಹೊಡ್ತಾ ಹೊಡೆದ್ನಂದ್ರೆ ಬಾಯ ನನ್ನ ಮೂರು ಅದೇನ ಮೂವತ್ನಾಲ್ಕು ಹಲ್ಲು ಉಚ್ಚಿ ಬಿಡ್ಬೇಕು, ಹಂಗೆ ಹೊಡಿತೀನಿ.
ನೀನು ಬಾ ಮಾತಾಡಕತ್ತಿ, ನಾನು ಸುಮ್ಮನೆ ಅಂತ ನೀನು ಅತಿ ಮಾತಾಡಿದ್ರೆ ನೀನು ಬರೀ ಮೂವತ್ನಾಲ್ಕಲ್ಲ, ನಿನ್ನ ಮೈಯನು ಏನೋ ಕಟ್ಟಿಗೆ ಹಂಗದವಲ್ಲ ಎಲಬು. ನಾನು ಎದಕ್ಕೆ ನೀನು ಸರಿ ಸಟ್ಟಿನಲ್ಲ. ಹಾಂ, ಬೇಸ್ ಮೊಣಕಾಲಿಗಿಟ್ಟು ಮುರ್ತಾ ಮುರಿದು ಮುಟ್ಟಿಗೆ ಮಾಡಿ ಒಗದು ಬಿಡ್ತೀನಿ. ಏನ ಇರಲಿ, ನಮ್ಮ ಮಾವಾರು ಕರ್ಕೊಂಬಂದಾರಂತ ಮರ್ಯಾದೆ ಕೊಟ್ಟು ನನ್ನ ಜೊತೆಗೆ ಕೆಲಸ ಮಾಡ್ಲಂತ ಮರ್ಯಾದೆ ಅಂತ ಮಾತಾಡ್ಸಕ್ ಬಂದ್ರೆ ಹಲ್ಲೋಸ್ತೀನಿ ಹಂಗೆ ಹಿಂಗೆ ಅಂತ ಮಾತಾಡ್ತೀನಿ. ಯಾಕ ನೀನು ಹೆಂಗೆ ಈಗ ಸೊಸಿ ಅಂತ ಬಂದು ಇಲ್ಲಿ ದಿಮಾಕ್ ಮಾಡಿ ದಬ್ಬಾಳಿಕೆ ಮಾಡ್ತಿಲ್ಲ? ನಿನಕ್ಕೂ ಮುಂಚೆಗೆ ಬಂದ ಸೊಸಿ ನಾನು ಅದೀನಿ ಇಲ್ಲಿ. ಹ್ಞೂ, ನಿನ್ನ ನಿನ್ನೆ ಬಂದು ನಿನಗೆ ಎಷ್ಟು ಅಧಿಕಾರ ದಿಮಾಕ್ ಮಾಡ್ತೀಯ ಅಂದ್ರೆ ನಾನು ನಿನಗೂ ಮುಂಚೆಗೆ ಬಂದಾಗ ನನಗೆ ಎಷ್ಟು ಇರ್ಬೇಕು? ಹೆಚ್ಚು ಕಮ್ಮಿ ಮಾತಾಡ. ನಿನಗೆ ಎಷ್ಟು ಇಲ್ಲಿ ದಿಮಾಕ್ ಮಾಡಿ ಮಾತಾಡೋ ಅಧಿಕಾರ ಐತೆ, ನನಗೂ ಅಷ್ಟೈತೆ. ನಾನು ಬೇಕು ಯಾಕೆ ಮಾಡ್ಲಿ ಅಲ್ಲ, ನಿನಗೆ ಇದ್ದಲ್ಲೇ ತಂದು ಕೊಡ್ಬೇಕನ್ನ ನಾನು. ಬಾ, ಬೇಕಿದ್ರೆ ಕೆಲಸ ಮಾಡಿ ತಿನ್ನು, ಇಲ್ಲ ಅಂದ್ರೆ ಕೂಳು ಇಲ್ಲ ನೀರು ಇಲ್ಲ. ಅದನ್ನ ಹೇಳಕ್ ನೀನು ಯಾರು ನೀನು ಯಾರಂತ? ನಾನು ಈ ಮನೆಗೆ ಎರಡನೇ ಸೊಸಿ, ನಿನಕ್ಕಿಂತ ಅಧಿಕಾರ ಜಾಸ್ತಿ. ಆಮೇಲೆ ನನಗೆ ಅತ್ತಿ ಎಲ್ಲರೂ ನನಗೆ ಸಪೋರ್ಟ್ ಅದಾರ. ನಿನಗೆ ಏನಿಲ್ಲದ ಬಿಕಾರಿ ನೀನು, ನಿನಗೇನು ಸಪೋರ್ಟ್ ಕೊಡ್ತಾರೆ? ನಿನ್ನ ಹೇಳ್ಯಾರ ನಮ್ಮ ಮನೆಯವ್ರು. ಹ್ಞೂ, ಏನ ಆಕಿದ್ಲಲ್ಲ ಮೊದ್ಲೇನಕ್ಕಿ ಕ್ಯಾವಕಿ ರಾಣಿ, ಆಕಿ ಏನ ನೀನು ಇಟ್ಕೊಂಡ್ಲ ಅಂತ ಇಟ್ಕೊಂಡ್ರಂತ. ಇಲ್ಲ ಅಂದಿದ್ರ ನಿನ್ನ ಈ ಮನೆ ಸೇರಿಸ್ಕೋತಿದ್ದು ಇಲ್ಲ. ನೀನು ಈ ಮೈ ಮೇಲೆ ಹಾಕ್ಕೊಂಡ್ರು ಬಂಗಾರ ವಸ್ತ್ರ ವೈಡೂರ್ಯ ಎಲ್ಲ ಎಲ್ಲ ಅಕ್ಕಿ ಹಾಕಿದ ಭಿಕ್ಷೆ ಅಂತ ಎಲ್ಲ ಗೊತ್ತು. ಅದನ್ನು ಹಾಕ್ಕೊಂಡ ಇಷ್ಟು ದಿಮಾಕ್ ಮಾಡ್ತಿ, ಇನ್ನು ನನಗೆ ಹಾಕಿ ಬರ್ತೀಯನ? ನಾನು ಮಂದಿಗೆ ಯಾರಿಗೂ ಹಾಕ್ಕೊಂಡಿಲ್ಲ, ನನಗೆ ನಮ್ಮ ಅಕ್ಕ ಕೊಟ್ಟಾಳ ಹಾಕ್ಕೊಂಡಿನಿ. ನಮ್ಮ ಅಕ್ಕ ಪ್ರೀತಿಲಿಂದ ಕೊಟ್ಟದನ್ನ ನಾನು ಪ್ರೀತಿಲಿಂದ ಹಾಕ್ಕೊಂಡು ಆಕಿ ನೆನಪಿಗೆ ಹಂಗೆ ಇಟ್ಕೊಂಡಿನಿ. ಆದರೆ ನಿನ್ನಂಗೆ ಇನ್ನೊಬ್ಬರ ಜೀವನ ಹಾಳು ಮಾಡಿ ಇನ್ನೊಬ್ರದ್ದು ಮತ್ತು ಅದನ್ನು ತಿಂದು ಉಳಿದ್ದು ಇನ್ನೂ ಬೇರೆ ಬೇರೆ ಹೊಲಸು ಬರ್ತಾವ ನನ್ನ ಬಾಯಾಗ, ಅದನ್ನು ತಿನ್ನಕ ಬಂದಿಯಲ್ಲ ಹಾಳು ಮಾಡಿ ಸಂಸಾರ ಜೀವನನ. ನೀನು ನೀನೇನು ಹಂಗೆ ಕಡದ್ ಕಟ್ಟಿ ಹಾಕಿ ಇಲ್ಲಿ ಬಂದು ಮತ್ತು ಅಲ್ಲ ಹೌದು ಬಿಡು, ಇಷ್ಟು ಮಾತಾಡಕಿ ನೀನೇನಿದ್ದಂತಕ್ಕೆ ನಿನಗೆಷ್ಟೈತೆ ಆಸ್ತಿ ಹಿಂದೆ? ಎಷ್ಟು ಕೋಟಿಗಟ್ಟಲೆ ಐತೆ, ಎಷ್ಟೈತೆ? ನಮ್ಮವರನ್ನ ನೋಡಿ ಹಾಂ ನೀನು ಅವ್ರ ನೋಡಿ ಬಂದಿಲ್ಲ ಅಂತ ಗೊತ್ತೈತೆ ನನಗೆ. ಹಾಂ, ಐತಲ್ಲ ಈಡೆ ಜಾಸ್ತಿ ನೋಡಿ ಬೆನ್ನ ಹತ್ತಿ ಬಂದಿರೋದು ಗೊತ್ತೈತಿ. ಹಂಗೆ ಅವ್ರ ಮೇಲೆ ಪ್ರೀತಿ ಇದ್ದಿತ್ತಂದ್ರೆ ಮುಂಜಾನೆದ್ದು ಅವ್ರಿಗೆಲ್ಲ ಮಾಡಿ ಬೇಕು ಬೇಡ ತಿಂಡಿ ತಿನಿಸು ಪ್ರೀತಿಲಿಂತ್ರ ಮಾಡಿ ಆ ಆಫೀಸಿಗೆ ಕಳಿಸಿ ಎಲ್ಲ ಗಂಡನ ಮೇಗಿನ ಕಾಳಜಿ ಪ್ರೀತಿ ಇರ್ತಿತ್ತು. ನಿನಗದಿಲ್ಲ. ಐಷಾರಾಮಿ ಜೀವನ ತಿನ್ನಕ ಒಡಿ ವಸ್ತ್ರ ಬೇಕಲ್ಲ, ಅದಕ್ಕೆ ಗಂಡನ ಚಾಕ್ರಿನೂ ಮಾಡ್ಲಾರ್ದಂಗೆ ತಿಂದು ಒಂಬತ್ತು ಹತ್ತು ಗಂಟೆ ಆದ್ರೆ ಇನ್ನೂ ಬಿದ್ದಿದೆ, ಎದ್ದು ಮನೆ ಇಲ್ಲ ಜವಾಬ್ದಾರಿ ಇಲ್ಲ. ನೀ ಮಾಡೋ ರೀತಿಯಾಗಿ ಗೊತ್ತಾಗಲ್ಲ ನೀನು ಎಷ್ಟು ಈ ಮನೆ ಸೊಸೆಯಾಗಿ ಬಂದಿ ಅಂತೇಳಿ. ಇಲ್ಲಡ ನಮ್ಮನೆ ವಿಚಾರಕ್ಕೆ ಬಂದೆ ಅಂದ್ರೆ ಮತ್ತೆ ಇಲ್ಲೋಡ ಮತ್ತೆ ನಿನ್ನ ನಮ್ಮನೆ ನಿನಗೆ ಬೇಕು? ಹೌದು, ಮತ್ತೆ ನೀ ನಮ್ಮ ಮನೇದು ಮಾತಾಡಿದ್ರೆ ನಾನು ನಿಮ್ಮ ಮನೇದು ಮಾತಾಡ್ತೀನಿ, ನಿನಗೆ ನಮ್ಮ ಮನೇದು ಎದಕ್ಕೆ ಬೇಕು? ಬಾ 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 ಬಾ, ನಾನು ಹಿಂದೆ ನಿಮ್ಮ ಮನೆ ವಿಚಾರ ತಿಳ್ಕೊಬೇಕಾಗೈತಿ, ನೀವೆಷ್ಟು ಕರೋಡಪತಿಗಳು ಅದರಿ ಅಂತಂದು. ಅದನ್ನ ತಿಳ್ಕೊಂಡು ನೀನೇನು ಮಾಡ್ತೀಯ? ಹ್ಞೂ, ಈಗ ನನಗೆ ಅನ್ನಕತ್ತಿಯಲ್ಲ, ವಾಪಸ್ ನಾನು ನಿನಗೆ ಅನ್ಬೇಕಲ್ಲ ಅದಕ್ಕೆ. ಇಲ್ಲಡು, ನನಗೆ ಹೆಚ್ಚು ನಿನ್ ಕೂಟ ಮಾತಾಡಕ್ಕೆ ಇಷ್ಟ ಇಲ್ಲ, ನಿನ್ನ ಮುಖ ನೋಡೋಕೆ ನನಗಾಗಲ್ಲ. ಮೊದಲೇ ಮಾತು, ನಮ್ಮ ಅಕ್ಕನ ಜಾಗದಾಗ ನಮ್ಮ ಅಕ್ಕನ ಬೆಡ್ ಮ್ಯಾಗ ಇಲ್ಲಿ ಹಿಂಗೆ ಕುಂತಿ ಅಂದ್ರೆ ಇನ್ನೂ ಮೈ ಉರ್ತೈತಿ. ಹೆಚ್ಚು ಕಮ್ಮಿ ಆತಂದ್ರೆ ನನಗೆ ಹೆಂಗೆ ಅನ್ಸಾಕತ್ತಂದ್ರೆ ಇಲ್ಲೇ ಚಿಮ್ನಿ ನೀವು ಒಂದು ಕ್ಯಾನ್ ಏನು ಸಿಕ್ತಂದ್ರೆ ಸುರ್ತಾ ಸುರುವಿ ಕೊರಗ್ ಬೆಂಕಿ ಹೆಚ್ಚಿ ಬಿಡ್ಬೇಕು ಅನ್ಸತಿ. ಆದ್ರೆ ಏನು ಮಾಡಲಿ, ಅದಾಗಲ್ಲ. ಅದಕ್ಕೆ ಸುಮ್ಮನೆ ಬಿಟ್ಟು ನಿನ್ನ ಬಂದು ಕೆಲಸ ಮಾಡ್ಬಾ ನನ್ನ ಜೊತೆಗೆ ಹೋಗಿ. ನಾನ್ಯಾಕೆ ಆಕಳದ ಕಸ ಸಗಣಿ ಎಲ್ಲ ಬಳ್ಳಿ ನೀಟಾಗಿ ಪಾಪ ಪ್ಯಾಂಟು ಶರ್ಟ್ ಹಾಕೊಂಡು ದಿಮಾಕ್ ಮಾಡಕತ್ತಿಯಲ್ಲ, ಕೈಲೇ ಬಾಚ್ ಬ ಸಗಣಿನ ಅಂದ್ರೆ ಗೊತ್ತಾಗತ್ತ. ನಾವೇ ಹಾಲೆಲ್ಲ ಹಿಂಗೆ ನಿನಗೆ ಇದ್ದಲ್ಲಿ ಚಾ ನಾಷ್ಟ ಕೊಡ್ಬೇಕನ? ಹ್ಞೂ ಮಳ್ಳಿ, ಹಾಂ, ನೀನೆಂದು ಮೈಸೂರು ಮಹಾರಾಜನ ಮಗಳು ನೋಡು, ನಿನಗೆ ಇಲ್ಲೇ ಚಾಕ್ರಿ ಮಾಡ್ತೀನಿ. ಎದ್ ಬಾ, ನಾನು ಹೆಂಗೆ ಕೆಲಸ ಮಾಡ್ತೀನಿ ನೀನು ಹಂಗೆ ಮಾಡ್ಬೇಕಷ್ಟೇ. ಎದ್ ಬಾ. ಹಾಂ, ಇಂಟ್ರಿ ನನಗೆ ಇಷ್ಟು ಇನ್ಸಲ್ಟ್ ಮಾಡ್ತೀಯಲ್ಲ ನೀನು. ಬರಲಿ ಇವ್ರು ಬರಲಿ, ಇವರು ಬಂದ ಮೇಲೆ ನಿನಗೆ ಏನು ಮಾಡೋಕ್ಕೂ ಮಾಡ್ತೀನಿ.
ನೋಡು, ನೀನು ಅವ್ರು ಅಂಜಿಕೆ ಹೇಳಕ್ಕೆ ಹೋಗ್ಬೇಡ. ನೀನು ಮಾವಾರು ಬಂದು ನನ್ ಕೇಳಿ ನೀ ಏನು ಹಚ್ಚಿಕೊಡು, ನಾ ಹೇಳೋದ ಇಷ್ಟ. ಹೌದ್ರಿ ಮಾವಾರ, ನಾನು ಈ ಮನೆಗೆ ಸೊಸಿ ಅಂದ್ರೆ ಆಕಿ ಸೊಸಿ ಅಂತ ಕರ್ಕೊಂಬಂದಿರಲ್ಲ, ಹಂಗಿದ್ರೆ ಆಕಿ ನಾನು ಸರಿ ಸಮ ಕೆಲಸ ಮಾಡಲಿ ಅಂತ ಹೇಳ್ತೀನಿ. ನನಗೆ ಅದು ಮಾಡ್ತೀನಿ, ಬೇಡಾಗಿದ್ದ ನೀ ಮಾಡಂತ ಬಿಡ್ತೀನಿ. ನೀನು ಅರ್ಧ ಪಾಲು ಹಂಚ್ಕೊಂಡು ಕೆಲಸ ಮಾಡಬೇಕು. ಇಲ್ಲ ಅಂದ್ರೆ ಅದ್ರ ಕೆಲಸ ಅಲ್ಲೇ ಬಿಟ್ಟಿರ್ತೈತೆ, ನಾನೇನು ಮುಟ್ಟಂಗಿಲ್ಲ, ಅಲ್ಲೇ ಬಿದ್ದಿರ್ತೈತೆ ಅಷ್ಟೇ. ನಾ ಮಾಡಲ್ಲ ಅಂದ್ರೆ ಏನು ಮಾಡ್ತೀನಿ ನೀನು? ನಾನು ಏನೂ ಮಾಡಲ್ಲ. ಈಗಂತೂ ಆ, ಎಲ್ಲ ಕಸ ಹೊಡೆದು ಕಲ್ಲೊರ್ಸಿ ಚಾ ಮಾಡಿದ್ನಿ. ಮತ್ತೆ ಪಾಪ ನಿನ್ನ ಗಂಡ ಹೊಂಟಿದ್ನಲ್ಲ, ಉಪವಾಸ ಹೋಗ್ಬಾರ್ದಂತ ನಾಷ್ಟಾನು ಮಾಡೀನಿ. ಬರೀ ಅವ್ರ ಗಂಡ ಅಲ್ಲಪ್ಪ, ಎಲ್ಲರಿಗೂ, ನನ್ನ ಗಂಡಗ ಮತ್ತು ಮನೆಗೆಲ್ಲರಿಗೂ ನಾಷ್ಟ ಮಾಡೀನಿ. ನಾನೇ ಈಗ ಹೋಗ್ತೀನಿ, ಜಳಕ ಮಾಡೀನಿ, ಪೂಜೆ ಮಾಡೀನಿ, ನಾಷ್ಟ ಮಾಡ್ತೀನಿ, ಆರಾಮ್ ಹೋಗಿ ಮಕ್ಕೋತೀನಿ. ನೀನು ಈಗ ಮಧ್ಯಾಹ್ನ ಅಡಿಗೆ ಮಾಡ್ಬೇಕು, ಮಧ್ಯಾಹ್ನ ಮತ್ತೆ ಬಾಂಡೆ ಅರಿವಿ ಎಲ್ಲ ನಿಂದ ನೋಡು. ಮಾಡ್ತಿದ್ರೆ ಮಾಡು, ಬಿಡ್ತಿದ್ರೆ ಬಿಡು. ನನ್ನ ಮುಂದೆ ದಿಮಾಗ್ ತೋರಿಸ್ತಾ. ನಮ್ಮ ಅಕ್ಕನ ಜಾಗದಾಗ ಕುಂತಿರೋದು ನೋಡಿದ್ರೆ ಹೊಟ್ಟೆ ಬೆಂಕಿ ಐತೈತಿ ಈಕಿ. ಮತ್ತೆ ನನಗೆ ಇಷ್ಟು ದಿವಸ ಈಕಿಗೆ ಇನ್ನು ನಿನ್ನೆ ಬಂದಳ, ಕಾಲು ಒಳಗೊಂದು ಹೊರಗೊಂದು ಐತಿನ, ನನಗೆ ಇಷ್ಟು ದಿಮಾಗ್ ತೋರಿಸ್ತಾ. ಇನ್ನಿಕಿ ಈ ಮನೆಗೆ ಇದ್ಲಂದ್ರೆ ಯಾರ್ಯಾರು ನೆಮ್ಮದಿ ತಿರ್ಗಾಕ್ ಬಿಡಂಗಿಲ್ಲ. ಯಪ್ಪ ದೇವ್ರೆ, ಈ ಈಕಿ ಕೈಯಾಗ ನಾವು ಸಿಕ್ಕೊಳ್ಳೋದ್ಕಿಂತ ನಾವು ಹೋಗೋದು ಬೇಸತ್ತ ಮನೆ ಬಿಟ್ಟು. ಎಷ್ಟು ಸೊಕ್ಕಿಗೆ ಮಾಡ್ತೀನಿ ಮಾಡ್ತೀನಿ, ಎಲ್ಲಾರನ್ನೂ ಒಬ್ಬರನ್ನ ಮನೆ ಬಿಟ್ಟು ಹೊರಗೆ ಹಾಕಿ ಏನು ಮಾಡ್ಬೇಕು ಅದು ಮಾಡ್ತೀನಿ. ಎಷ್ಟು ಆಸ್ತಿ ನನಗೆ ಬರ್ಬೇಕದು, ಹಂಗೆ ಮಾಡ್ತೀನಿ.